So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನನಗೆ ಸ್ಕೂಲಿಗೆ ಹೋಗೋಕ್ಕಿದೆ, ಸೊ ಸ್ವಲ್ಪ ಕೆಲಸ ಇದೆ. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಇದೆ, ಏನು ಕತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ, ಓಕೆನಾ?
ಸೊ ನಾನೀಗ ಸ್ಕೂಲಿಗೆ ಹೋಗ್ತಾ ಇದ್ದೇನೆ, on the way to school. ನೋಡಿ, ರೋಡ್ ಪಕ್ಕ ಕೆಲವರು ಮೀನು ಅದು ಇದು ಅಂತೆಲ್ಲ ಮಾರ್ತಾ ಇದ್ದಾರೆ. ಹಾಗೆ ಹೋಗ್ತಾ ಇದ್ದೇನೆ. ಇನ್ನು ಸ್ಕೂಲ್ ಬಂದೇ ಬಿಡ್ತು. ಇವತ್ತು ಮಳೆ ಇರಲಿಲ್ಲ, ಬಿಸಿಲಿತ್ತು ನೋಡಿ ಇಲ್ಲಿ. ಹಾಗೆ ಅಂತೂ ಸ್ಕೂಲ್ ಬಂದೇ ಬಿಡ್ತು. ಪೇರೆಂಟ್ಸ್ ಎಲ್ಲ ಹೋಗ್ತಾ ಇದ್ದಾರೆ, ಕೆಲವರು ಮಕ್ಕಳನ್ನು ಕರ್ಕೊಂಡು. ಸ್ಕೂಲ್ ಎಂಟ್ರೆನ್ಸ್ ನೋಡಿ, ನಾನು ಆಗಲೇ ವೀಡಿಯೋ ಹಾಕಿದ್ದೆ ನಿಮಗೆ ಸ್ಕೂಲ್ ಬಗ್ಗೆ. ಇದೇ school, Holy Spirit English medium school. So ಅದರ ಒಳಗೆ ಹೋಗ್ತಾ ಇದ್ದೇನೆ. ಆಲ್ರೆಡಿ ನಾ ತೋರಿಸ್ದಂಗೆ ತುಂಬ ಗಿಡಗಳನ್ನೆಲ್ಲ ನೆಟ್ಟಿದ್ದಾರೆ. ಹಾಗೆ ಸ್ಕೂಲಿಗೆ ಬಂದೆ, ಮಕ್ಕಳೆಲ್ಲ ಓಡಾಡ್ತಾ ಇದ್ದಾರೆ ನೋಡಿ. ಇವತ್ತು ಮೀಟಿಂಗ್ ಇದೆ ಅಲ್ವಾ, ಪೇರೆಂಟ್ಸು ಸಹ ಸಿಗ್ತಾರೆ ಕಾಣೋಕ್ಕೆ. ಅಂತೂ ಎಲ್ಲ ಸ್ಕೂಲಲ್ಲಿ ಕೆಲಸ ಮುಗೀತು, ಆಫೀಸಲ್ಲಿ ಕೆಲಸ ಮುಗೀತು. ಈಗ ಗ್ರೌಂಡಿಗೆ ಬಂದೆ, ಮಕ್ಕಳು ಆಡ್ತಾ ಇದ್ದಾರೆ ನೋಡಿ, ವಾಲಿಬಾಲ್ ಆಡ್ತಾ ಇದ್ದಾರೆ. ಖುಷಿಯಾಗತ್ತೆ ನೋಡೋದಕ್ಕೆ ಅಲ್ವಾ, ಮಕ್ಕಳು ಗ್ರೌಂಡಲ್ಲಿ ಆಟ ಆಡೋದು ನೋಡೋಕ್ಕೆ. ಆ್ಯಕ್ಚುಲಿ ವಾಲಿಬಾಲ್ ಮ್ಯಾಚ್ ಇದೆ ಅಂತೆ, ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ನಡೀತಿದೆ, ನೋಡ್ಕೊಂಡು ಬನ್ನಿ. ಕೆಲವು ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಕೆಲವು ಮಕ್ಕಳು ಮರದಡಿಯಲ್ಲಿ ಕೂತ್ಕೊಂಡು ನೋಡ್ತಾರೆ, ಹರಟೆ ಹೊಡಿತಾರೆ. ಚೆನ್ನಾಗಿರುತ್ತೆ ಸ್ಕೂಲ್ ಮಕ್ಕಳು ಹೀಗೆ ಖುಷಿಯಿಂದ ಆಟ ಆಡ್ಕೋತಾ ಮಾತಾಡ್ಕೋತಾ ಇರೋದು ನೋಡೋದಕ್ಕೆ. ಸ್ವಲ್ಪ ಹೊತ್ತು ನಿಂತೆ, ಮತ್ತು ನಾನು ಹೊರಟೆ. ಈಗ ಮನೆಗೆ ಹೋಗ್ಬೇಕಲ್ವ ಎಷ್ಟಂದರು. ಮಳೆ ಏನಾದ್ರು ಬಂದಿದ್ದರೆ ಪಾಪ ಅವ್ರುಗಳಿಗೆ ಪ್ರಾಕ್ಟೀಸ್ ಮಾಡೋದೇ ಕಷ್ಟ ಆಗ್ತಿತ್ತು. ಈಗ ಮಳೆ ಇಲ್ಲದ ಕಾರಣ, ಬಿಸಿಲಿರುವ ಕಾರಣ ಅವರಿಗೆ ವಾಲಿಬಾಲ್ ಮ್ಯಾಚಿಗೆ ಪ್ರಾಕ್ಟೀಸ್ ಮಾಡೋದಕ್ಕಾಯಿತು, ಅದೊಂದು ಖುಷಿ.
ಕ್ಯಾಂಪಸಲ್ಲೊಂದು ಚರ್ಚ್ ಕೂಡ ಇದೆ. ಆಲ್ರೆಡಿ ನಾನು ಸ್ಕೂಲ್ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಸೊ ಅಲ್ಲಿ ಒಂದು ಸಲ ಹೋಗಿ ಪ್ರೇ ಮಾಡ್ಕೊಂಡು ಹೋಗ್ತೇನೆ. ದೇವರೆಲ್ಲ ಒಂದೇ ಅಲ್ವಾ? ದೇವರ ಪ್ರಾರ್ಥನೆ ಮಾಡಿದರೆ ತುಂಬ ಮನಸ್ಸಿಗೆ ಶಾಂತಿ ಕೊಡತ್ತಲ್ವ? ಇನ್ನು ಮನೆಗೆ ಹೋಗಬೇಕಂತ ಆಟೋಕ್ಕೆ ಫೋನ್ ಮಾಡಿದ್ದೇನೆ, ಕಾಯ್ತಾ ಇದ್ದೇನೆ, ಬರಲಿಲ್ಲ. ಹಾಗೆಯೇ ಮಕ್ಕಳೆಲ್ಲ ಆಟ ಆಡೋದು ನೋಡ್ತಾ ಇದ್ದೇನೆ. ಚರ್ಚ್ ಹೊರಗಡೆ ಕುರ್ಚಿ ಇದೆ ಅಲ್ವ, ಅದರಲ್ಲಿ ಕೂತ್ಕೊಂಡು ಮಕ್ಕಳನ್ನು ನೋಡ್ತಾ ಕಾಯ್ತಾ ಇದ್ದೇನೆ. ಅಪ್ಪ, ಈಗ ಆಟೋ ಬಂತು ನೋಡಿ, ಬರ್ತಾ ಇದೆ. ಈಗ ಸೂರತ್ಕಲ್ಲಿಗೆ ಸ್ವಲ್ಪ ಶಾಪಿಂಗ್ ಮಾಡೋಕ್ಕಿದೆ, ಹಾಗಾಗಿ ಹೋಗ್ತಾ ಇದ್ದೇನೆ. ನೀವು ಕೂಡ ಬನ್ನಿ, ಎಲ್ಲಿ ಹೋಗ್ತೇನಂತ ನೋಡಿ. ಸೊ ಫೈನಲಿ ಬಂದೆ. ಇದುವೇ ನೋಡಿ Bombay mega sale ಸುರತ್ಕಲ್ಲಲ್ಲಿರೋದು. ಹಾಗೆ ಒಳಗೋಗೋಣ ಬನ್ನಿ ನೀವು ಕೂಡ. ಈ ಅಂಗಡಿಯ ವಿಡಿಯೋವನ್ನು ಆಲ್ರೆಡಿ ನಾನು ನನ್ನ ಚಾನಲಲ್ಲಿ ಹಾಕಿದ್ದೇನೆ, ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೋಡ್ಕೊಂಡು ಬನ್ನಿ. ಎಲ್ಲ ಐಟಮ್ಸ್ಗಳು ಕೂಡ ಒಳ್ಳೆ ಕ್ವಾಲಿಟಿದು, ಬಟ್ಟೆಯಿಂದ ಹಿಡಿದು ಪ್ಲಾಸ್ಟಿಕ್ ಐಟಮ್ಗಳು, ಚಪ್ಪಲಿ ಎಲ್ಲ ಕೂಡ. ಸೊ ನಾನೀಗ ಡಬ್ಬಗಳನ್ನು, ಚಾಪೆಯನ್ನು, ಡೋರ್ ಮ್ಯಾಟನ್ನೆಲ್ಲ ತೊಗೊಳಕ್ಕಿದೆ. ಸೊ ನೋಡಿ ನೀವು ಕೂಡ, ಡಬ್ಬಗಳಂತೂ ನಿಜಕ್ಕೂ ಒಳ್ಳೆ ಕ್ವಾಲಿಟಿದಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ತೋರಿಸ್ತೇನೆ ನೋಡಿ.
ಹತ್ತು ಕೆ ಜಿ, ಐದು ಕೆ ಜಿ, ಹದಿನೈದು ಕೆ ಜಿ, ಇಪ್ಪತ್ತು ಕೆ ಜಿದೆಲ್ಲ ಇದೆ. ಹಾಗೆ ರೀಸನೇಬಲ್ ಪ್ರೈಸಲ್ಲಿದೆ. ನಾನು ಕೂಡ ತೊಗೊಂಡೋಗಿದ್ದೇನೆ ಎರಡು ಮೂರು ಡಬ್ಬ ಆಲ್ರೆಡಿ. ನನ್ನ ಶಾಪಿಂಗ್ ಅಂತೂ ಆಯಿತು ನೋಡಿ. ಚಾಪೆ ತೊಗೊಂಡಿದ್ದೇನೆ, ಒಳ್ಳೇದಿರುತ್ತೆ. ಹಾಗೆ ಡೋರ್ ಮ್ಯಾಟು, ಇದು ಕೂಡ ನೀರೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಜಾರೋದಿಲ್ಲ. ಹೀಗೆ ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ತೊಗೊಂಡೆ. ಡಬ್ಬ ತೋರಿಸ್ತೇನೆ ನೋಡಿ, ಈ ಡಬ್ಬ. ಹಾಗೆ ಇದು ಎಷ್ಟು ಏರ್ಟೈಟ್ ಇದೆ ಅಂದರೆ ಒಂದು ಇರುವೆ ಕೂಡ ಹೋಗಲ್ಲ ಗೊತ್ತಾ. ಈ ಡಬ್ಬ ಅಂತೂ ಸ್ಟಾಕೇ ಇರಲ್ಲ, ಜಸ್ಟ್ ಇವತ್ತು ಬಂದಿದೆ, ಬೇಗ ಬೇಗ ಖಾಲಿ ಆಗುತ್ತಂತೆ. ಹಾಗೆ ಎಲ್ರಿಗೂ ಇಷ್ಟ ಆಗಿದೆ ನೋಡಿ. ನಾನು ಎಲ್ಲ ತುಂಬಿಸಿಟ್ಟಿದ್ದೇನೆ ಕೆಲವೊಂದು ಐಟಮ್ಸ. ಮೊದಲು ಕೊಂಡೋಗಿದ್ದೆ, ಒಂದು ಹದಿನೈದು ಕೆ ಜಿದು, ಒಂದು ಹತ್ತು ಕೆ ಜಿದು ದೊಡ್ಡ ದೊಡ್ಡ ಡಬ್ಬ. ಎಷ್ಟು ಏರ್ ಟೈಟ್ ಇದೆ ಗೊತ್ತಾ, ಇರುವೆ ಹೋಗೋದೇ ಇಲ್ಲ. ಸಕ್ಕರೆ ತುಂಬಿಡ್ಬೋದು, ಹಿಟ್ಟನ್ನು ತುಂಬಿಡ್ಬೋದು. ಹಾಗೆ ಎಷ್ಟೆಲ್ಲ ಪ್ಯಾಕೆಟ್ಗಳು ಹಿಡ್ಸತ್ತೆ ಗೊತ್ತಾ. ಎಲ್ಲ ಐಟಮು ಸೇಫಾಗಿ ಇಡ್ಬೋದು. ತುಂಬ ಏರ್ ಟೈಟ್ ಇದೆ, ಮುಚ್ಚೆಲ್ಲ ತುಂಬ ಟೈಟ್ ಇದೆ. ಹಾಗೆ ಒಳ್ಳೆ ಬಾಳಿಕೆ ಬರುತ್ತೆ. ಸೊ ನಾನು ಯೂಸ್ ಮಾಡಿರೋದಕ್ಕೆ ನಿಮಗೆ ನಾನು ಹೇಳ್ತಿರೋದು, ಗಟ್ಟಿ ಬರೋ ಒಟ್ರಾಶಿ ಪ್ಲಾಸ್ಟಿಕ್ ಡಬ್ಬಗಳಲ್ಲ ಇದು, ಒಳ್ಳೆ ಕ್ವಾಲಿಟಿ ಡಬ್ಬ. ಹಾಗಾಗಿ ನೀವು ಕೂಡ ತೊಗೋಬೋದು, ಹಾಗಾಗಿ ಸಜೆಸ್ಟ್ ಮಾಡ್ತಿದ್ದೀನಿ ನಾನು. ನೋಡಿ, ಮುಚ್ಚೆಲ್ಲ ತೆಗಿಯೋಕ್ಕೆ ಹೋದರೆ ಹಾಗೆಲ್ಲ ತೆಗಿಯೋಕ್ಕೆ ಬರೋದಿಲ್ಲ, ತುಂಬ ಗಟ್ಟಿ, ಹಾಗೆ ಫೋರ್ಸ್ಫುಲಿ ತೆಗಿಬೇಕಷ್ಟೇ. ಇನ್ನು ಚಾಪೆ ನೋಡಿ, ಇವತ್ತು ತಂದದ್ದು ಆಗ ತೋರಿಸಿದ್ದೇನಲ್ವ, ಡಬಲ್ ಇದು ಸೈಜಲ್ಲಿ, ಸಿಂಗಲ್ ಅಲ್ಲ. ಎಷ್ಟು ಚೆನ್ನಾಗಿದೆ ಗೊತ್ತಾ. ನಾನು ಆಲ್ರೆಡಿ ಎರಡು ವರ್ಷದ ಹಿಂದೆ ತಂದಿದ್ದೆ, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ಹಾಗೆ ಇದು ಕೂಡ ಚೆನ್ನಾಗಿದೆ ಅಂತಲೇ ತಂದದ್ದು. ಬೇರೆ ಕಡೆ ಹೋದರೆ ಇದಕ್ಕೆ ನೂರು ಇನ್ನೂರು ಜಾಸ್ತಿ ತಗೋತಾರೆ ಬೇರೆ ಅಂಗಡಿಗಳಲ್ಲಿ. ಇವರು ನಿಜಕ್ಕೂ ರೀಸನೇಬಲ್ ಪ್ರೈಸಲ್ಲಿ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಹತ್ರದಿಂದ ತೋರಿಸ್ತಾ ಇದ್ದೇನೆ. ಹಾಗೆ ಬೇಗ ಹಾಳಾಗೋದೇ ಇಲ್ಲ, ಫ್ಲೆಕ್ಸಿಬಲ್ ಇದೆ, ಅಂದರೆ ಆರಾಮ್ ಮಡ್ಚ್ಬೋದು, ಮತ್ತು ದಪ್ಪ ಕೂಡ ಇದೆ, ಗಟ್ಟಿ ಇದೆ ಚಾಪೆ. ಹಾಗೆ ನೀವು ತಂದ್ಕೋಬೋದು. ನಾನು ಹೇಳ್ತಿದ್ದೀನಲ್ವ, ನೀವು ಹೋಗಿ ನನ್ನ ಚಾನಲ್ ಥ್ರೂ ಹೋದರೆ, ಅಂದರೆ ನನ್ನ ಚಾನಲ್ ಹೆಸರು ಹೇಳಿ ಹೋದರೆ ಅವರು ಕನ್ಸೆಷನ್ ರೇಟಲ್ಲಿ ಕೊಡ್ತೇನೆ ಹೇಳಿದ್ದಾರೆ. ಅದಕ್ಕೋಸ್ಕರ ಸಜೆಸ್ಟ್ ಮಾಡ್ತಿದ್ದೀನಿ. ನಾನೇ ರಿಕ್ವೆಸ್ಟ್ ಮಾಡಿದ್ದು ಅವ್ರ ಹತ್ರ, ನನ್ನ ವ್ಯೂವರ್ಸ್ ಯಾರೇ ಬಂದರೂ ಕೂಡ ಅವರಿಗೆ ಕನ್ಸೆಷನ್ ರೇಟಲ್ಲಿ ಕೊಡಿ ಅಂತ. ಅವರು ಓಕೆ ಹೇಳಿದ್ದಾರೆ. ಹಾಗೆ ನೀವು ಚಾಪೆಯನ್ನಾಗಲಿ ಡಬ್ಬವನ್ನಾಗಲಿ ತಂದ್ಕೊಳ್ಳಿ, ಆಯಿತಾ. ನನ್ನ ಇನ್ನೊಂದು ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.